ನರೇಗಲ್ ಇಂದಿರಾ ಕ್ಯಾಂಟೀನ್ ಕಟ್ಟಡದ ಉದ್ಘಾಟನಾ ಸಮಾರಂಭ. ಗಜೇಂದ್ರಗಡ ತಾಲೂಕಿನ ನರೇಗಲ್ ಪಟ್ಟಣದ ಅಬ್ಬಿಗೇರಿ ರಸ್ತೆ ಮಾರ್ಗದಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ ಇಂದಿರಾ ಕ್ಯಾಂಟೀನ್ ಕಟ್ಟಡವನ್ನು ಶಾಸಕ ಜಿಎಸ್ ಪಾಟೀಲ್ ಅವರು ಉದ್ಘಾಟಿಸಿ ಮಾತನಾಡಿದರು. ಹಸಿವು ಮುಕ್ತ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಧ್ಯೇಯವಾಗಿದೆ. ಯೋಜನೆಯಡಿ ಕಡಿಮೆ ದರದಲ್ಲಿ ಜನರಿಗೆ ಊಟ ಉಪಹಾರವನ್ನು ಇಂದಿರಾ ಕ್ಯಾಂಟೀನ್ನಲ್ಲಿ ನೀಡಲಾಗುತ್ತೆ ಅಂತ ರೋಣ ಶಾಸಕ ಜಿಎಸ್ ಪಾಟೀಲ್ ಅವರು ತಿಳಿಸಿದರು. ನಗರಾಭಿವೃದ್ಧಿ ಪೌರಾಡಳಿತ ಇಲಾಖೆ ನಿರ್ದೇಶನಾಲಯ, ಜಿಲ್ಲಾಡಳಿತ ಗದಗ ಹಾಗೂ ಪಟ್ಟಣ ಪಂಚಾಯತ್ ಕಾರ್ಯಾಲಯ ನರೇಗಲ್ ಆಶ್ರಯದಲ್ಲಿ ಪಟ್ಟಣದ ಅಬ್ಬಿಗೇರಿ ರಸ್ತೆ ಮಾರ್ಗದ ರೈತ ಸಂಪರ್ಕ ಕೇಂದ್ರದ ಸಮೀಪದಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ ಇಂದಿರಾ ಕ್ಯಾಂಟೀನ್ ಕಟ್ಟಡವನ್ನು ಮಂಗಳವಾರ ಸಂಜೆ ನಡೆದ ಕಾರ್ಯಕ್ರಮದಲ್ಲಿ ಉದ್ಘಾಟಿಸಿ ಮಾತನಾಡಿದರು. ನರೇಗಲ್ ಪಟ್ಟಣದಲ್ಲಿ ಶಿಕ್ಷಣವನ್ನು ಪಡೆಯಲು ಕಲ್ಯಾಣ ಕರ್ನಾಟಕ ಸೇರಿದಂತೆ ಸುತ್ತಲಿನ ಗ್ರಾಮಗಳ ವಿದ್ಯಾರ್ಥಿಗಳು ಬರುತ್ತಾರೆ. ಕೂಲಿ ಕಾರ್ಮಿಕರಿಗೆ, ಬಡವರಿಗೆ, ಆಸ್ಪತ್ರೆಗೆ ಬರುವ ರೋಗಿಗಳಿಗೆ, ಜನಸಾಮಾನ್ಯರಿಗೆ ಕಡಿಮೆ ದರದಲ್ಲಿ ಹಸಿವು ನೀಗಿಸುವ ಮೂಲಕ ವರದಾನವಾಗಲಿದೆ. ಬೆಳಗಿನ ಉಪಹಾರ ₹5 ದರದಲ್ಲಿ, ಮಧ್ಯಾಹ್ನದ ಹಾಗೂ ಸಂಜೆ ಊಟ ₹10 ದರದಲ್ಲಿ ನೀಡಲಾಗುತ್ತೆ ಅಂತ ಹೇಳಿದರು. ಸಂಜೆ ವೇಳೆ ಸುರಿದ ಮಳೆಯಿಂದಾಗಿ ಸಭಾ ಕಾರ್ಯಕ್ರಮ ನಡೆಯದ ಕಾರಣ ಉದ್ಘಾಟನೆ ನೆರವೇರಿಸಿದ ಶಾಸಕರು, ಮುಖಂಡರು ಪಲಾವ್, ಮಂಡಕ್ಕಿ, ಚೂಡಾ, ಮಿರ್ಚಿ ಸವಿದರು. ನಂತರ ಶಾಸಕರನ್ನ ಸ್ಥಳೀಯರು ಸನ್ಮಾನಿಸಿದರು. ಸಂದರ್ಭದಲ್ಲಿ ರಾಜ್ಯ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಅಕ್ಷಯ್ I Patil, ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಫಕೀರಪ್ಪ ಮಳಿ, ಉಪಾಧ್ಯಕ್ಷ ಕುಮಾರಸ್ವಾಮಿ ಕೋರಧಾನ್ಯಮಠ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಮುತ್ತಪ್ಪ ನೂಲ್ಗಿ, ನರೇಗಲ್ ಶಹರ ಘಟಕದ ಕಾಂಗ್ರೆಸ್ ಅಧ್ಯಕ್ಷ ಶಿವನಗೌಡ ಪಾಟೀಲ್, ವೀರಣ್ಣ ಶೆಟ್ಟರ್, ಕೆಬಿ ಧನ್ನೂರ್, ಮೈಲಾರಪ್ಪ ಚಳ್ಳಮರದ್, ಅಲ್ಲಾವಕ್ಷಿ ನದಾಫ್, ಹನುಮಂತಪ್ಪ ಅಬ್ಬಿಗೇರಿ, ನಿಂಗನಗೌಡ ಲಕ್ಕನಗೌಡರ್, ಸಂತೋಷ್ ಹನುಮಸಾಗರ್, ಸದ್ದಾಮ್ ನಶೇಖಾನ್, ಎಸಿ ಪಾಟೀಲ್, ರಾಚಯ್ಯ ಮಾಲಗಿತ್ತಿಮಠ್, ದಾವೂದ್ ಅಲಿ ಕುದ್ರಿ, ಎ ನವಲ್ಗುಂದ್, ಸಕ್ರಪ್ಪ ಹಡ್ಪದ್, ಕಳಕನಗೌಡ ಪೊಲೀಸ್ ಪಾಟೀಲ್, ಶೇಖಪ್ಪ ಹೆಂಗಾರ್, ವೀರೇಶ್ ಜೋಗಿ, ಎಂಎಸ್ ದಡೇಸೂರ್ಮಠ್, ಎಚ್ಚರಗೌಡ ಗೋವಿಂದಗೌಡ್ರ, ಮುಖ್ಯಾಧಿಕಾರಿ ಮಹೇಶ್ ಬಿ ನಿಡಶೇಶಿ, ಶೇಖಪ್ಪ ಜುಟ್ಲ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಗುಡದಪ್ಪ ಗೋಡಿಯವರು ಕೂಡ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮೀಡಿಯಾ ಹೆಡ್ ಎಸ್ ವಿ ಸಂಕನಗೌಡ, ರೋಣ.
ಯಾವ್ದು ಒಂದಿಟ್ಟು ಮ್ಯಾಗ ಇದನ್ನ ಎತ್ರಿ. ಏ, ಮಾವಿನ ತೋಳ ಮ್ಯಾಗ ಎತ್ರಿ ಯಾರು?
ಮಾವಿನ ತೋಳದ ಮ್ಯಾಲೆ ಎತ್ರಿ.
ಏ ಹರಿಪರ, ಮಾವಿನ ತೋಳ ಮ್ಯಾಗ ಎತ್ತರ ಸಾವಿರ ಮಕ್ಕಳು ಕಾಣಲ್ಲ.
ಸಾಹೇಬ್ರು ನೋಡ್ರಿ.
ಸಾವಿರ ಈ ಕಡೆ ರೀ.
ಸರ, ಇಲ್ಲಿ ನೋಡ್ರಿ.